Hello guys, good morning, welcome back to another vlog. ಇವತ್ತು 26th ನನ್ನ Surgery day ಇವತ್ತು. ಸೊ ಅದಲ್ಲದೆ ಶಿವರಾತ್ರಿ ಕೂಡ ಗೈಸ್. ನಿಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಟೈಮ್ ಕರೆಕ್ಟಾಗಿ 5 o'clock ಆಗಿದೆ ಗೈಸ್. ಯಾ, 5:01 ಆಯಿತು. ಸೊ ಹೊರಡಿ ಎಲ್ಲ ಆಯಿತು ನಂದು. ಆ್ಯಂಡ್ ಏನೂ ಹಾಕ್ಕೊಂಡಿಲ್ಲ, ಕಿವಿಗೂ ಏನೂ ಹಾಕ್ಕೊಂಡಿಲ್ಲ, ಆ್ಯಂಡ್ ಮುಖಕ್ಕೂ ಏನೂ ಹಾಕ್ಕೊಂಡಿಲ್ಲ. ಜಸ್ಟ್ ಒಂದು ಸ್ಟಿಕ್ಕರ್ ಇಟ್ಟಿದ್ದೇನೆ ಅಷ್ಟೇ. ಆ್ಯಂಡ್ ಈ ಡ್ರೆಸ್ ಹಾಕ್ಕೊಂಡಿದ್ದೇನೆ ನಾನು. ಅಮ್ಮನ ಹೊರಡಿ ಆಯಿತು ಅಮ್ಮಂದು ಕೂಡ. ಆ್ಯಂಡ್ ಲಗೇಜ್ ನಿನ್ನೆನೆ ಪ್ಯಾಕ್ ಮಾಡಿಟ್ಟಿದ್ದೆ, ಅದು ಆಯಿತು. ಆ್ಯಂಡ್ ವಂಶಿಗೆ ಮತ್ತು ಇವಾಗ ರಕ್ಷಿತಿಗೆ ಕಾಲ್ ಮಾಡಬೇಕು ಎಲ್ಲಿದ್ದಾರೆ ಅಂತೇಳಿ. ಸೊ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿದೆ, ಇವರಿಗೆಲ್ಲ ದೀಪ ಇಟ್ಟು ಆಯಿತು. ಆ್ಯಂಡ್ ಇನ್ನು ಬಿಸಿನೀರು ಮತ್ತು ಬ್ಲ್ಯಾಕ್ ಟೀ ಒಂದು ಕುಡಿಬೇಕು. ಆ್ಯಂಡ್ 6:30 ಒಳಗೆ ಗೈಸ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡಲಿಕ್ಕೆ ಹೇಳಿದ್ದಾರೆ. ಆನ್ the way ಹೋಗಬೇಕಾದ್ರೆ ಬ್ರೇಕ್ಫಾಸ್ಟ್ ಕೂಡ ಮಾಡಬೇಕು. So little bit nervous, tension ಎಲ್ಲ ಆಗ್ತಿದೆ, ಬಟ್ ಟೆನ್ಷನ್ ಎಲ್ಲ ಮಾಡ್ಕೋಬಾರ್ದಲ್ಲ. ಸೊ ಹಾಗಾಗಿ ನನಗೆ ಸಮಾಧಾನ ಮಾಡ್ಕೋತಾ ಇದ್ದೇನೆ. So hope for the best ಅಲ್ವಾ. ಆ್ಯಂಡ್ ದೀಪ ಇಟ್ಟಿದ್ದೇನೆ, ಅದನ್ನ ತೋರಿಸ್ತೇನೆ ಗೈಸ್. ದೀಪ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಇದೊಂದು ಬ್ಯಾಗ್ ಇಟ್ಕೋತೇನೆ ನಾನು, ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಳ್ಳಿಕ್ಕೆ ಈ ಬ್ಯಾಗ್ ಒಂದು ಇಟ್ಕೊಂಡೆ. ಚೀನಮ್ಮ ಕೈ ಕೊಲ್ಲೆ, ಕೈ ಕೊಲ್ಲಕ್ಕಾಗ. ಈ miss you, miss you, miss you. And ಇದೊಂದು ಬ್ಯಾಗ್ನ ಇಟ್ಕೊಂಡಿದ್ದೆ, ಅದರಲ್ಲಿ ಬೆಡ್ಶೀಟ್ ಎಲ್ಲ ಇದೆ. ಆ್ಯಂಡ್ ಅಮ್ಮನ ಹೊರಡಿ ಆಯಿತು ಗೈಸ್. ಇನ್ನು ಇವರಿಗೆ ಕಾಲ್ ಮಾಡ್ತೇನೆ, ಎಲ್ಲಿದ್ದಾರೆ ಅಂತ ಕೇಳ್ತೇನೆ. ಸೊ ಮಿರರ್ ಕ್ಲೀನ್ ಇಲ್ಲ, ಹಾಗಾಗಿ ಡಾಟ್ ಡಾಟ್ ಕಾಣ್ತಿದೆ ಅಲ್ಲಿ. ಕಾಲ್ ಮಾಡಿದೆ ಗೈಸ್ ಅವರಿಗೆ, ಅವರು ಒಗ್ಗ ಪಾಸ್ ಆದ್ರಂತೆ. ವಂಶಿಗೆ ಮಾಡಿದೆ ಕಾಲು. ಬಿಸಿ ನೀರು ಕುಡಿತಾ ಇದ್ದೇನೆ. ಸಿ, ಇದು ಕುಡಿದು 5 ಮಿನಿಟ್ಸ್ ಆದ ನಂತರ ಒಂದು ಬ್ಲ್ಯಾಕ್ ಟೀ ಕುಡಿಬೇಕು. And on the way breakfast ಮಾಡ್ತೇವೆ ಗೈಸ್. ಇವಳು ನೋಡಿ ಅಲ್ಲಿ. ಲಾಸ್ಟ್ ಲಾಗಿಗೆ ತುಂಬ ಒಳ್ಳೆ ಪಾಸಿಟಿವ್ ಕಮೆಂಟ್ಸ್ ಮಾಡಿದ್ದೀರಾ, thank you so much guys. ಎಲ್ಲನೂ ಪಾಸಿಟಿವ್ ಕಮೆಂಟ್ಸೇ. ಸೊ ಅವಳದು ರಿಪ್ಲೈನೇ ಇಲ್ಲ, ನೋಡೋ ರಿಪ್ಲೈ ಬರುತ್ತಾ ಇಲ್ವಾ ಏನು ಅಂತೇಳಿ. ಆ್ಯಂಡ್ ಅದಕ್ಕೆಲ್ಲ ರಿಪ್ಲೈ ಕೊಡೋಕೆ ಹೋಗಬೇಡಿ ಅಂತೆಲ್ಲ ಕಮೆಂಟ್ ಮಾಡಿದೆ. Thank you so much. And ಸರ್ಜರಿಗೆಲ್ಲ blessing ಮಾಡಿದ್ದೀರಾ, ಅದಕ್ಕೂ thank you so much. Bye, ಜಾಗ್ರತೆ. ಹೆಚ್ಚು ಆವಡ ಜಾಗ್ರತೆ ಬಾಬು. ಬೆಚ್ಚ ನೀರು ಪೂರ the ಓಡಂಡ ಎರಡು ನಾವನ್ ಮಂತ್ ಪೂರ ಬಂದು ಗ್ಯಾಸ್ ಪೂರ. ಸೊ ಅವರು ಗುರುವಿನ ಕೆರೆ ಪಾಸ್ ಆದ್ರಂತೆ ಗೈಸ್. ಆ್ಯಂಡ್ ಆಯಿತು, ನಾವು ಕೂಡ ಹೊರಡೋದು. Miss you Chinnu, miss you, miss you.
ಗೈಸ್, ಇವ್ರು ಬಂದ್ರು ಇವಾಗ. 5:30 ಆಯಿತು, ಹೊರಟ್ವಿ ನಾವು. ಆ್ಯಂಡ್ ಇಲ್ಲಿ ನೋಡಿ ವಂಶಿ ಇದ್ದಾನೆ, ಅಲ್ಲಿ ಅವ್ನು ರಕ್ಷಿತ್ ಇದ್ದಾನೆ. 30 ಆಯಿತು. ಆ್ಯಂಡ್ ಬ್ರೇಕ್ಫಾಸ್ಟ್ ಕೂಡ ಆಯಿತು. ಇಲ್ಲಿ ಲಾಕ್ ಮಾಡ್ದೆನಾ? ಅಲ್ಲಲ್ಲ, ಲಾಕ್ ಮಾಡಿ ಹಂಚು. ಆ್ಯಂಡ್ ಆಯಿತು ಗೈಸ್, ನಮ್ಮದೆಲ್ಲ ಬ್ರೇಕ್ಫಾಸ್ಟ್. ನನಗೆ 6:30 ಒಳಗೆ ಹೇಳಿದ್ರಲ್ಲ, ಸೊ 6:30 ಒಳಗಡೆ ಆಯಿತು.
ಉಪ್ಪಿನಂಗಡಿ.
ಆ್ಯಂಡ್ ಉಪ್ಪಿನ ಅಂಗಡಿಯಲ್ಲಿ ಇದ್ದೀವಿ. ಒಂದೇ ಒಂದು ಬಸ್, ಆ ಬಸ್ ಇದೆ ಗೈಸ್ ಅಲ್ಲೊಂದು.
ಹೋಟೆಲ್ ಟವರ್.
ರೀಚ್ ಆದ್ವಿ ಗೈಸ್ ನಾವು ಹಾಸ್ಪಿಟಲ್ಗೆ. ಅವ್ರು ಆ್ಯಕ್ಚುಲಿ 9 ಓ ಕ್ಲಾಕ್ ಒಳಗಡೆ ಬರಲಿಕ್ಕೆ ಹೇಳಿದರು. ಬಟ್ ನಾವು 8:30, 8:45 ಅಷ್ಟೊತ್ತಿಗೆಲ್ಲ ಅಲ್ಲಿದ್ವಿ. ಅಲ್ಲಿ ಅಡ್ಮಿಷನ್ ಎಲ್ಲ ಆಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೆಕ್ಸ್ಟ್ ರೂಮ್ ಕೊಟ್ಟರು ನಮಗೆ. ಇವಾಗ ರೂಮ್ ಕೊಟ್ಟರು. ಆ್ಯಂಡ್ 9:50 ಆಯಿತು ಗೈಸ್. ಜಸ್ಟ್ ಬಂದು ಇವಾಗ ಕೂತ್ವಿ ಅಷ್ಟೇ. ಆ್ಯಂಡ್ 1 ಓ ಕ್ಲಾಕಿಗೆ ಅಂತ Surgery. ಓ, ರಕ್ಷಿತ್ ಇವಾಗ ಹೋಗ್ತಾನೆ, ಒಂದು ಕಸಿನ್ ಇದ್ದು ರಿಸೆಪ್ಷನ್ ಇದೆ ಅಂತೆ. ಆ್ಯಂಡ್ ಅಲ್ಲಿ ವಂಶಿ ಇದ್ದಾನೆ, ನಾನು ತೋರಿಸ್ತೇನೆ ರೂಮ್. ಅಮ್ಮ ಇಲ್ಲಿದ್ದಾರೆ. ಜಸ್ಟ್ ಇವಾಗ ಬಂದು ಕೂತ್ವಿ ಅಷ್ಟೇ. ಅಲ್ಲಿ ರಿಸೆಪ್ಷನಲ್ಲಿ ವೆಯ್ಟ್ ಮಾಡಿ ಮಾಡಿ ಇವಾಗ ಇಲ್ಲಿ ಬಂದ್ವಿ ಗೈಸ್. ಆ್ಯಂಡ್ ತೋರಿಸ್ತೇನೆ ರೂಮ್. ಆ್ಯಂಡ್ ಎಂಟರ್ ಆದರೆ ಇಲ್ಲೊಂದು ಬೆಡ್, ಇಲ್ಲೊಂದು ಬೆಡ್, ಇಲ್ಲಿ ನೋಡಿ ಎರಡು ಚೇರ್ ಇದೆ. ವಂಶಿ ಇಲ್ಲಿದ್ದಾನೆ. ಆ್ಯಂಡ್ ಲಗೇಜೆಲ್ಲ ಇಡಲಿಕ್ಕೆ. ಹಾಂ, ನಿಧಾನ ದೇವರೇ. ಆ್ಯಂಡ್ ಇಲ್ಲೊಂದು ಮಿರರ್, ವಾಶ್ರೂಮ್. ಆ್ಯಂಡ್ ಇದು ವಾಶ್ರೂಮ್ ಗೈಸ್. ಅಲ್ಲಿ ರಕ್ಷಿತ್ ಇದ್ದಾನೆ, ಹಾಗೆ ತೋರಿಸಲ್ಲ. ಇಲ್ಲಿ ಬಟ್ಟೆ ಎಲ್ಲ ಒಣಗಾಕ್ಲಿಕ್ಕೆ. ಹಾಯ್ ಮಾಡ, ಹೆಲೋ, ಎಕ್ಸ್ಕ್ಯೂಸ್ ಮೀ. ಹಾಂ, ಅವರಿಗೆ ಅಲ್ಲಿ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು ಗೈಸ್. ಅಮ್ಮ ಇಲ್ಲಿದ್ದಾರೆ ಹೊರಗಡೆ. ನಿಧಾನ ನಿಧಾನ. ಸೊ ಸೆಕೆಂಡ್ ಫ್ಲೋರಲ್ಲಿ ಗೈಸ್. ಇದೆಂತ ಇಲ್ಲಿ ಗ್ರೀನ್ ಹಾಕಿ ಗ್ರೀನ್ ಗ್ರೀನ್ ಕಾಣ್ತಾ ಇದೆ. ಆ್ಯಂಡ್ ಫುಲ್ಲು ಗ್ರೀನ್ ಕಾಣ್ತಾ ಇದೆ. ಹಾಂ,
ಆಗ್ಲೇ ಊರಪ್ಪ ಪೋದು ಬರ್ಪುನ ಬರಡ್.
ಏನು? ಸೊ ನೋಡುವ ಎಷ್ಟೊತ್ತಿಗೆ ಡ್ರಿಪ್ಸ್ ಹಾಕ್ತಾರೆ, ಏನು ಹೇಳ್ತಾರೆ ನೋಡುವ. ಹಾಂ, ಅವ್ರದ್ದು ಭಾಷೆ ಬರಲ್ಲ ಗೈಸ್, ಇಂಗ್ಲೀಷಲ್ಲಿ ಮಾತಾಡಿ ಮ್ಯಾನೇಜ್ ಮಾಡ್ತಿದ್ದೇನೆ ಹೇಗೋ. ಆ್ಯಂಡ್ ವಂಶಿಗೆ ಗೊತ್ತು ಮಲಯಾಳಿ, ಸೊ ಹಾಗಾಗಿ ಅಷ್ಟೇನು ಪ್ರಾಬ್ಲಮ್ ಆಗಲ್ಲ. ಬಟ್ ಅಲ್ಲಿ ರಿಸೆಪ್ಷನಲ್ಲಿ ಇಂಗ್ಲೀಷಲ್ಲಿ ಮಾತಾಡಿ, ಕೆಲವೊಂದು ಕನ್ನಡದಲ್ಲಿ ಮಾತಾಡಿ ಹೆಂಗೋ ಆಯಿತು. ಒಂಥರ ಭಯ ಆಗ್ತಿದೆ ಗೈಸ್. ಸ್ವಸ್ತಿ ಅವರು ವೀಡಿಯೋ ಕಾಲ್ ಎಲ್ಲ ಮಾಡಿದರು, ಮಾತಾಡಿಸಿದ್ರು. ಆ್ಯಂಡ್ ಬ್ರದರ್ಸ್ ಅವರು ಇಬ್ಬರೂ ಕಾಲ್ ಮಾಡಿದರು, ಸೊ ಮಾತಾಡಿಸಿದ್ರು. ನೋಡುವ ಏನಾಗುತ್ತೆ, ಅಪ್ಡೇಟ್ ಕೊಡ್ತೀನಿ. ಓಕೆ. ಆ್ಯಂಡ್ ರಕ್ಷಿತ್ ಹೋದ ಗೈಸ್, ಅವ್ನು ನಾಳೆ ಬರ್ತಾನೆ ಪಿಕ್ ಮಾಡಲಿಕ್ಕೆ. ಆ್ಯಂಡ್ ಇದು washroom, see this the washroom ಅಷ್ಟೇ.
ಟೈಮ್ 10:45 ಆಯಿತು. ಬಂದು ನೋಡಿ ಚುಚ್ಚಿ ಹೋದರು. ಸೊ ಇಲ್ಲೆಲ್ಲ ಟೈಮಿಂಗ್ಸ್ ಎಲ್ಲ ಬರ್ದು ಹೋದರು ಲೆಫ್ಟ್ ಹ್ಯಾಂಡಿಗೆ. ಆ್ಯಂಡ್ ಆರ್ನಮೆಂಟ್ಸ್ ಎಲ್ಲ ತೆಗೀಲಿಕ್ಕೆ ಹೇಳಿದರು, ರಿಂಗ್ ನನಗೆ ಕುತ್ತಿಗೆದೆಲ್ಲ. 1 o'clockಗೆ Surgery ಅಂತ ಹೇಳಿದ್ದಾರೆ. 10:45 ಆಯ್ತು ಇವಾಗ. ಆ್ಯಂಡ್ ನೋಡಿ ಅಲ್ಲಿದ್ದಾನೆ ವಂಶಿ, ಮೊಬೈಲ್ ಒತ್ತುತ್ತಾ ಇದ್ದಾನೆ. ಅಮ್ಮ ಅಲ್ಲಿದ್ದಾರೆ. ಏನಾದರೂ ಇಚ್ಚಿಂಗ್ ಏನಾದರೂ ಇದ್ದರೆ ಹೇಳಲಿಕ್ಕೆ ಹೇಳಿದ್ದಾರೆ, ಇನ್ಫಾರ್ಮ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಸ್ವಲ್ಪ ಚುಚ್ಚಿದಾಗೆ ಆಗ್ತದೆ, ಸೂಜಿ ಚುಚ್ಚಿದಾಗೆ.
ಆಗಲೇ ಬಂದು ಇಂಜೆಕ್ಷನ್ ಎಲ್ಲ ಕೊಟ್ಟೋದರು. ಅದಾದ ನಂತರ ಇವಾಗ ಡ್ರಿಪ್ಸ್ ಇಟ್ಟಿದ್ದಾರೆ. ಸೊ ಇದು ಮುಗಿಯೋವರೆಗೆ ಇದ್ದು ಆ್ಯಂಡ್ ಅದಾದ ನಂತರ ನೆಕ್ಸ್ಟ್ ಇವಾಗ ಆಪ್ರೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ಫೈನಲಿ ನನ್ನ ಆಪ್ರೇಷನ್ ಆಗಿದೆ ಗೈಸ್. ಕರೆಕ್ಟ್ 12:30 ಬೆಡ್ಡಿಗೆ ಹಾಕಬೇಕಾದ್ರೆ ನನ್ನನ್ನು. ಸೊ ಅದಾದ ನಂತರ ಏನಾದರೂ ಜ್ಯೂಸ್ ಕೊಡಿ ಅಂತ ಹೇಳಿದರು. ಹಾಗಾಗಿ ಆ್ಯಪಲ್ ಜ್ಯೂಸ್ ತಂದಿಟ್ಟಿದ್ದ ವಂಶಿ, ಅದನ್ನ ಕುಡಿತಾ ಇದ್ದೇನೆ ನಾನು. ಸೊ ನನ್ನದು Surgery ಇದ್ದಿದ್ದು ಆಫ್ಟರ್ನೂನ್ 1 o'clockಗೆ. ಸಮ್ ಎಮರ್ಜೆನ್ಸಿ Surgery ಇದ್ದಿದ್ದರಿಂದ ಅವರು ನನ್ನ ಜೊತೆ ಹೇಳಿ ಸ್ವಲ್ಪ ನನ್ನ ಸರ್ಜರಿಯನ್ನು ಡಿಲೇ ಮಾಡಿದರು. 5 o'clockಗಿತ್ತು Surgery. ಅದೆಲ್ಲ ಆಗಿ Surgery ಆದ ನಂತರ ICU ಅಲ್ಲಿದ್ದು ನೆಕ್ಸ್ಟ್ ಇವಾಗ ಬೆಡ್ಡಿಗೆ ಹಾಕಬೇಕಾದ್ರೆ 12:30 ಆಗಿದೆ. ಸೊ ಆಲ್ರೆಡಿ ಜ್ಯೂಸ್ ತಂದಿಟ್ಟಿದ್ದಲ್ಲ ವಂಶಿ, ಅದನ್ನ ಕುಡಿತಾ ಇದ್ದೆ. ನನಗೆ ಸಿಕ್ಕಾಪಟ್ಟೆ ಒಂಥರ ಹಸಿವು ಹಸಿವು ಆದಾಗ ಆಗ್ತಿತ್ತು. ಆ್ಯಂಡ್ ಇವಾಗ ಜಸ್ಟ್ ನಾನು ಮೊಬೈಲ್ ಹಿಡ್ದು ನಿಮಗೆ ಆ್ಯಕ್ಚುಲಿ ನಾನು ವ್ಲಾಗರ್ ಆಗಿರೋದ್ರಿಂದ ತೋರಿಸ್ಬೇಕಾಗುತ್ತೆ. ಸೊ ಹಾಗಾಗಿ ನಾನು ತೋರಿಸ್ತಾ ಇದ್ದೇನೆ. ಸ್ವಲ್ಪ ಲಿಪ್ಸ್ ಹತ್ರ ಸ್ವೆಲ್ಲಿಂಗ್ ಇದ್ದಿದ್ದು, ಜಸ್ಟ್ ಅನಸ್ತೇಷಿಯಾ ಪೈಪಲ್ಲಿ ಇಟ್ಟಿರ್ತಾರಲ್ಲ, ಸೊ ಹಾಗಾಗಿ ಮುಖ ಎಲ್ಲ ಸ್ವಲ್ಪ ಬಾತಿದೆ ನಂದು, ಎರಡು ಸೈಡೂ ಅಷ್ಟೇ ಊದ್ಕೊಂಡಿದೆ, ಸ್ವೆಲ್ಲಿಂಗ್ ಇದೆ. ಸೊ ಅಷ್ಟೇ. ಇದು ನೆಕ್ಸ್ಟ್ ಡೇ ಗೈಸ್, Surgery ಆಗಿರೋ ನೆಕ್ಸ್ಟ್ ಡೇ. ಆ್ಯಂಡ್ ಬೆಳಿಗ್ಗೆ 6 ಗಂಟೆಗೆನ 6:30ಗೆನ ಎದ್ದೆ ನಾನು. ಇಂಜೆಕ್ಷನ್ ಎಲ್ಲ ಇತ್ತು ಸೊಂಟಕ್ಕೆಲ್ಲ. ಸೊ ತೋರಿಸ್ತಾ ಇದ್ದೇನೆ ಇವಾಗ. ಸ್ವಲ್ಪ ಸ್ವೆಲ್ಲಿಂಗ್ ಓಕೆ ಅನ್ನಿಸ್ತು ನನಗೆ, ಬಟ್ ಲಿಪ್ಸ್ ಹತ್ರ ಸ್ವೆಲ್ಲಿಂಗ್ ಇತ್ತು. ಆ್ಯಂಡ್ ಸಾಫ್ಟ್ ಐಟಮ್ ಏನಾದರೂ ಬ್ರೇಕ್ಫಾಸ್ಟ್ ಮಾಡ್ಬೋದು ಅಂತ ಹೇಳಿದರು. ಸೊ ಹಾಗಾಗಿ ವಂಶಿ ಬ್ರೇಕ್ಫಾಸ್ಟ್ ತರಲಿಕ್ಕೆ ಅಂತ ಹೋಗಿದ್ದಾನೆ ಕ್ಯಾಂಟೀನಿಗೆ. ಆ್ಯಂಡ್ ಏನೂ ಹಾಕ್ಕೊಂಡಿಲ್ಲ, ಮೂಗುತಿ ಮಾತ್ರ ನೈಟ್ ಅಮ್ಮ Surgery ಆದ ನಂತರ ಕೊಟ್ಟರು ಹಾಕು ಅಂತೇಳಿ. ಆ್ಯಂಡ್ ಇಲ್ಲಿ ನನಗೆ ದೋಸೆ ತಂದು ಕೊಟ್ಟಿದ್ದಾನೆ ಆ್ಯಂಡ್ ಟೀ. ಆ್ಯಂಡ್ ಅವನು ಮತ್ತು ಅಮ್ಮ ಪಾಪ ದೋಸೆ ಮತ್ತು ಶಾವಿಗೆ ತಿಂದರು. ಸೊ ಅದನ್ನ ನಿಧಾನ ತಿಂತಾ ಇದ್ದೇನೆ ನಾನು, ಹಸಿವಾಗ್ತಿತ್ತು ಗೈಸ್.
ಟೈಮ್ 11:30 ಆಯಿತು. ಆ್ಯಂಡ್ ಇದು ಇನ್ನೂ ರಿಮೂವ್ ಮಾಡಲಿಲ್ಲ. ಹೋಗಿ ಕಿವಿದ್ದು ಡ್ರೆಸ್ಸಿಂಗ್ ಮಾಡ್ಕೊಂಡು ಬಂದ್ವಿ. ನಾನು ವಂಶಿಯಲ್ಲಿ ಮಾತಾಡ್ತಾ ಇದ್ದಾನೆ ಫೋನಲ್ಲಿ. ಆ್ಯಂಡ್ ಅಮ್ಮ ಒಳಗಡೆ ಇದ್ದಾರೆ. ಸೊ ಒಂದು ಇಂಜೆಕ್ಷನ್ ಆ್ಯಂಡ್ ಸ್ವಲ್ಪ ಒಂದೆರಡು ಟ್ಯಾಬ್ಲೆಟ್ ಇದೆ, ಅದನ್ನ ತೊಗೊಂಡು ಮಧ್ಯಾಹ್ನ ಡಿಸ್ಚಾರ್ಜ್ ಆಗ್ಬೋದು ಅಂತ ಹೇಳಿದ್ದಾರೆ, ಮಧ್ಯಾಹ್ನ ಹೋಗಿ ಅಂತ ಹೇಳಿ. ಸೊ ರಕ್ಷಿತ್ ಕೂಡ ಕಾಲ್ ಮಾಡಿದ್ದಾನೆ. ಅವನು ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ ಓಕೆ ಆಗುತ್ತಲ್ಲ, ನಿನ್ನ ಜೊತೆಲ್ಲ ಮಾತಾಡಿರಲಿಲ್ಲಲ್ಲ ನಾನು. So I am good.
ಸ್ವಲ್ಪ ಇಲ್ಲಿ ಸ್ವೆಲ್ಲಿಂಗ್ ಇದೆ ಲಿಪ್ಸ್ ಹತ್ರ, ಅದು ನಿನ್ನೆ ಪೈಪೆಲ್ಲ ಹಾಕಿದ್ರಂತೆ ಅನಸ್ತೇಷಿಯದು. ಆ್ಯಂಡ್ ಸ್ವಲ್ಪ ಗಂಟ್ಲು ನೋವಿದೆ ಗೈಸ್, ಅದೇ ಅನಸ್ತೇಷಿಯದು ಪೈಪೆಲ್ಲ ಹಾಕಿರ್ತಾರಲ್ಲ, ಸೊ ಹಾಗಾಗಿ ಅಂತ ಹೇಳಿದರು. ಅದು 24 ಅವರ್ಸ್ ಮಟ್ಟ ಇರುತ್ತೆ ಅಂತಲೂ ಅಂದರು. ಜಾಸ್ತಿ ಮಾತಾಡೋಕ್ಕಾಗಲ್ಲ, ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ಸೊ ಡಾಕ್ಟ್ರೆಲ್ಲ ಮಾತಾಡಿದ್ವಿ, ಕನ್ಸಲ್ಟ್ ಮಾಡಿ ಮಾತಾಡಿಸಿ ಅವ್ರ ಜೊತೆಲ್ಲ ಬಂದಿರೋದು. ಆ್ಯಂಡ್ ಏನೆಲ್ಲ ಆಯಿತು ಅಂತ ಎಕ್ಸ್ಪ್ಲೇನ್ ಮಾಡ್ತೇನೆ ನಾನು. ಜಸ್ಟ್ ಇವಾಗ ನಿಮಗೆ ನಾನೆಲ್ಲ ಹುಷಾರಿದ್ದೀನಿ ಅಂತ ಹೇಳಲಿಕ್ಕೆ ಜಸ್ಟ್ ನಿಮಗೋಸ್ಕರ ವೀಡಿಯೋ ನಾನು ಕ್ಲಿಪ್ಪಿಂಗ್ ಹಾಕುವ ಅಂತೇಳಿ ಶೂಟ್ ಮಾಡ್ತಿರೋದು. ಆ್ಯಂಡ್ ಬೆಳಿಗ್ಗೆ ನಿನ್ನೆ ಬೆಳಿಗ್ಗೆ 6:30ಗೆ ತಿಂದಿರೋದಲ್ವಾ, ಅದು ಬಿಟ್ಟರೆ ಇವತ್ತೇ ನಾನು ತಿಂದಿರೋದು. ದೋಸೆ ತಿಂದೆ, ಸಾಫ್ಟ್ ಐಟಮ್ ತಿನ್ನಲಿಕ್ಕೆ ಹೇಳಿದರು, ಹಾಗಾಗಿ ಬೆಳಿಗ್ಗೆ ದೋಸೆ ತಿಂದೆ ಗೈಸ್. ನಿನ್ನೆ ಬೆಡ್ಡಿಗೆ ಹಾಕಬೇಕಾದ್ರೆ ಮಿಡ್ ನೈಟ್ 12:30 ಆಗಿದೆ. ಸೊ Surgery 1 o'clockಗಿಂತಿತ್ತು ಆಫ್ಟರ್ನೂನು. ಆ್ಯಂಡ್ ಮಿಡ್ಲಲ್ಲಿ ಎಮರ್ಜೆನ್ಸಿ ಯಾರಿಗೂ ಆಗಿ, ಸೊ ಅದನ್ನೇ ಡಾಕ್ಟ್ರ್ ಅಟೆಂಡ್ ಮಾಡಿದ್ರ. ಹಾಗಾಗಿ ನಂದು ಈವ್ನಿಂಗ್ 5 o'clockಗೆ ಆಯಿತು Surgery ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ಬೋತ್ ಇಯರ್ ಇದ್ರಿಂದ ಲೇಟ್ ಆಯಿತು. ಅಲ್ಲಿ ಅಮ್ಮ ಅಲ್ಲಿದ್ದಾರೆ, ನಾನು ಸ್ವಲ್ಪ ಈ ಕಡೆ ಬಂದೆ ಗೈಸ್. ಅಲ್ಲಿ ಕೂತು ಕೂತು ಒಂದು ಸ್ವಲ್ಪ ಇಲ್ಲಿ ಗಾಳಿ ಆದರೂ ತಗೊಳ್ಳೋ, ಮತ್ತು ಸ್ವಸ್ತಿ ಜೊತೆ ನಾನು ಮಾತಾಡಿರಲಿಲ್ಲ. ಸೊ ವೀಡಿಯೋ ಕಾಲ್ ಮಾಡಿದ್ರ, ಹಾಗಾಗಿ ಅವ್ರ ಜೊತೆನೂ ಮಾತಾಡಿ. ಆ್ಯಂಡ್ ಜಸ್ಟ್ ಇಲ್ಲಿ ಕೂತೆ ಅಷ್ಟೇ, ನಾನು ಯಾರ ಜೊತೆ ಫೋನಲ್ಲಿ ಮಾತಾಡೋಕ್ಕೆ ಹೋಗಿಲ್ಲ. ಕಾಲ್ಸ್ ಎಲ್ಲ ಬರ್ತಾಯಿತ್ತು, ಬಟ್ ಮಾತಾಡೋಕ್ಕಾಗಿಲ್ಲ ನನಗೆ. ಕೆಲವೊಂದು ಅಮ್ಮ ಕಾಲ್ ಮಾಡಿ ಅಟೆಂಡ್ ಮಾಡಿದಾರಂತೆ, ಗೊತ್ತಿಲ್ಲ ಯಾರ್ಯಾರು ಕಾಲ್ ಬಂದು. ನನಗೊಂದು ಸ್ವಸ್ತಿ ಜೊತೆ, ಅಣ್ಣನ ಜೊತೆ, ಇಬ್ಬರ ಜೊತೆ ಮಾತಾಡಿದ ನೆನಪಿದೆ. ಆ್ಯಂಡ್ ಮಾನಿನ ಜೊತೆ ಮಾತಾಡಿದ್ದೇನೆ ಅದನ್ನು ಸ್ವಲ್ಪ. So hope for the best guys, ಆಗೋದೆಲ್ಲ ಒಳ್ಳೆಯದಕ್ಕೆ ಅಲ್ವಾ. ಆ್ಯಂಡ್ ಇದೆಲ್ಲ ಏನು ಆರ್ನಿಮೆಂಟ್ ಹಾಕಿಲ್ಲ, ಮೂಗುದು ನಿನ್ನೆ ರಿಮೂವ್ ಮಾಡಿದ್ರು, ಅದನ್ನೊಂದು ಜಸ್ಟ್ ಅಮ್ಮ ಹಾಕಿದ್ರಷ್ಟೇ. ಆ್ಯಂಡ್ ಇದೊಂದು ಇಂಜೆಕ್ಷನ್ ಕೊಟ್ಟು ರಿಮೂವ್ ಮಾಡ್ತಾರೆ ಅನಿಸುತ್ತೆ. ಸೊ ಇನ್ನು ರೂಮಿಗೆ ಹೋಗ್ತಾನೆ ಗೈಸ್. ಇಲ್ಲಿ ಕೂತು ಕೂತು ಜಾಸ್ತಿ ಕೂರಕ್ಕೂ ಆಗಲ್ಲ, ತಲೆ ಸುತ್ತು ಬರ್ತಾ ಇದೆ. ಸೊ ಈ ಇಂಜೆಕ್ಷನ್ ಪವರೆಲ್ಲ ಬೆಳಿಗ್ಗೆನೂ ಸೊಂಟಕ್ಕೆ ಮತ್ತು ಇಲ್ಲಿಗೆಲ್ಲ ಇಂಜೆಕ್ಷನ್ ಎಲ್ಲ ಕೊಟ್ಟರು ಗೈಸ್. ಸೊ ನಾನು ನಿಮಗೆ ಆಮೇಲೆ ಯಾವಾಗ ಶೂಟ್ ಮಾಡಲಿಕ್ಕೆ ಆಗುತ್ತೆ ನೋಡಿ, ನನಗೆ ಸ್ವಲ್ಪ ಓಕೆ ಅಂತ ಅನ್ನಿಸ್ತದೆ ಆವಾಗ ಮಾಡ್ತೇನೆ. ಸೊ ಇವಾಗ 11:30 ಆಗ್ತಾ ಬಂತು, 11:39 ಆಯಿತು. ನೋಡ ಎಷ್ಟೊತ್ತಿಗೆ ಇಂಜೆಕ್ಷನ್ ಆಗಿ ಡಿಸ್ಚಾರ್ಜ್ ಎಲ್ಲ ಆಗುತ್ತೆ ಅಂತ. Okay, hope for the best guys.
ಹೊರಟ್ವಿ ನಾವು. ಬಿಲ್ಲಿಂಗ್ ಎಲ್ಲ ಮಾಡಿ ರಕ್ಷಿತ ಮತ್ತು ವಂಶಿ ಹೋಗಿ ಕೆಳಗಡೆ ಬಿಲ್ಲಿಂಗ್ ಎಲ್ಲ ಮಾಡಿ ಅದೆಲ್ಲ ಕ್ಲಿಯರ್ ಮಾಡಿ ಇವಾಗ ಹೊರಟ್ವಿ ಗೈಸ್. ಪಾರ್ಕಿಂಗ್ ಹತ್ರ ಬಂದ್ವಿ. ಅಲ್ಲಿ ನರ್ಸ್, ಅಲ್ಲಿದ್ದು ಸ್ಟಾಫ್ ಹಾಸ್ಪಿಟಲ್ದು ಏನೋ ಕಾಯಿ ಕೊಯ್ತಾ ಇದ್ರು, ಅದನ್ನ ನಮಗೂ ಕೊಟ್ಟರು.
ಗೈಸ್ ನಾವು ಹೊರಟ್ವಿ. ಇಲ್ಲಿದ್ದೆ ಹಾಸ್ಪಿಟಲ್ದು ನರ್ಸ್ ಅವರು ಎಂಚಿನೊಂದು ಏನನ್ನ ಜಮನೇರಲ್ಲೇ ಕನ್ನಡ ಏನನ್ ಪೇರು ಅಂದ ಜಮನೇರೆಲ್ಲ ಕೊಯ್ತಿದ್ರು ಗೈಸ್.
ಜಮ್ಮು ಎನ್ನೊಂಜಿ ವೀಡಿಯೋ ಮಲ್ಪೊಚ್ಚಿ.
ಅಲ್ಲಿದ್ದು ನರ್ಸ್ ಹಾಸ್ಪಿಟಲ್ ಅವರು, ಅವರಿಗೆ ಫ್ರೀ ಟೈಮ್ ಅನಿಸುತ್ತೆ.
ಪಾಡ್ದನಿ
ಸೊ ಅವ್ರ ಜೊತೆ ನಾವು ಕೇಳಿ ತೊಗೊಂಡದ್ದು ನೋಡಿ ಅಮ್ಮ ನರ್ಸನ ಕಲೆ
ನರ್ಸನಕ್ಲಿ ಈರ್ನ
ಅಲ್ಲಿ ಹಾಸ್ಪಿಟಲಿಂದ ಬಂದು
ಇಂಚಿಗೆ
ಗೈಸ್, ಅಲ್ಲಿಂದ ಒಂದು ಕೇರಳ ರಾಟೆ ತಗೊಂಡು ಎರಡು ಎರಡು
ಅಂದ್ ಮುಲ್ಪ ಆದ ರಿಕ್ಷಾ ಅದು ಬಿದ್ದಾಡಿ ಇತ್ತೆ ಬಿದ್ದಾನೆ ಚೆನ್ನಾಗದ.
70, ಒಂದು ಇಂಚು 70,000 ಎಂಚಿನೊಂದು.
Surgery ಇರೋ ಮಂತ ಬೊಕ್ಕ ಮಂತ್.
ಹಾಂ, 70 ಲ್ಯಾಕಿದು ಗೈಸ್. ಎರಡು ತಗೊಂಡೆ, ಎರಡು ತಗೊಂಡೆ <laughs> ನೋಡ ಲಕ್. ಆ್ಯಂಡ್ ಇನ್ನೊಂದೇ ನಾನು ನಂಬರ್ ನೋಡಿ, 305, 3 ನಂದು ಲಕ್ಕಿ ನಂಬರ್.
ಹಾ, ಇತ್ತೆ ಅನ್ನ.
ಅಲ್ಲಿ ನನಗೆ ರೂಮ್ ನಂಬರ್ ಸಿಕ್ಕಿದ್ರು 303, ಇದು 305.
ಸುಮಲ್ಲದ.
ಗೈಸ್, 3:30 ಆಯಿತು. ನಾವಿಲ್ಲಿ ಏನ ಬದಿಯಡ್ಕನ ಬದಿಯಡ್ಕ ಹೋಟೆಲ್ಗೆ ಅಂತ ಇವನು ಕರ್ಕೊಂಡು ಬಂದದ್ದು. ಯಾರು? ವಂಶಿ. ವಂಶಿ ಇವನು ಕರ್ಕೊಂಡು ಬಂದದ್ದು. ಇಲ್ಲಿ ಚಂದ ಇರ್ತದೆ ಫುಡ್ ಅಂತೇಳಿ. ಬಟ್ ಇಲ್ಲಿ ಎಂತಿಲ್ಲ ಗೈಸ್, ಎಲ್ಲ ಮುಗ್ದಿದೆ, ಟೈಮ್ ಆಗಿದೆ ಅಲ್ಲ. ಈ ಜನ ಕರ್ಕೊಂಡು ಬಂದದ್ದು. ಅವನ ಮುಖ ತೋರಿಸಲ್ಲ. ಆ್ಯಂಡ್ ಏನಿಲ್ಲ, ಲಾಸ್ಟಿಗೆ ನಾವು ಫ್ರೈಡ್ ರೈಸ್ ಆರ್ಡರ್ ಮಾಡಿದ್ದೀವಿ ಗೈಸ್, ಬರ್ತದೆ. ಆ್ಯಂಡ್ ಜ್ಯೂಸ್ ಅಷ್ಟೇ. ಇಲ್ಲಿ ಇವತ್ತಿದೇ ಸಿಗೋದು ಗೈಸ್, ಚಿಕನ್ ಫ್ರೈಡ್ ರೈಸ್ ಅಷ್ಟೇ. ಆ್ಯಂಡ್ ಮತ್ತು ದಾಳಿಂಬೆ ಜ್ಯೂಸು. ಸಿ ಗೈಸ್, 4 ಗಂಟೆ ಆಯಿತು, ಹೊರಟ್ವಿ ನಾವು ಊಟ ಮಾಡಿ. ಹೋಟೆಲ್ ಫುಡ್ ಮ್ಯಾಜಿಕ್ ಅಲ್ಲಿ ಊಟ ಮಾಡಿ ಹೋದ್ವಿ ಗೈಸ್. ಅಲ್ಲಿ ಎಂತ ಇರಲಿಲ್ಲ, ಟೈಮ್ ಆಗಿತ್ತಲ್ಲ. ಸೊ ಹಾಗಾಗಿ ಒಂದು ಬಿಸಿ ನೀರು ಇಟ್ಕೊಂಡು ಕೇಳಿ ತಗೊಂಡದ್ದು ಗೈಸ್.
ಕ್ಯಾಮರಾ.
ನೋಡಿ, ಬಿಸಿ ಬಿಸಿ ನೀರು. ಸೊ let's go, ಹೋಗ.
ಏನದಾವ? ಎಂಕೊತ್ತು.
ಸೊ ನಾನೊಂದು ವೀಡಿಯೋ ಮಂತೆ. ಇಲ್ಲಿ ನೋಡಿ ಗೈಸ್, ಕರ್ಕೊಂಡು ಹೋಗುದು ನಾನು. ಹಾಂ, ಪೊಯ್ ಪೊಯ್. ಹ್ಞೂ, ದಾಯ್ತ ಕೋರಿನ್ ಲೆಪ್ಪು ನನ್ನ ಬಾ ಬಾ ಎಂದ ಹಬಾ. ಗೈಸ್, ರೀಚ್ ಆದ್ವಿ ಮನೆಗೆ. ಕರೆಕ್ಟ್ 7 ಗಂಟೆ ಆಯಿತು. ಆ್ಯಂಡ್ ವಂಶಿ ಮತ್ತು ಇವರು ಹೋದ್ರು, ರಕ್ಷಿತ್ ಹೋದ. ಆ್ಯಂಡ್ ಸ್ವಲ್ಪ ಪೇಯ್ನ್ ಇದೆ ಅಷ್ಟೇ ಇಲ್ಲೆಲ್ಲ, ಥ್ರಾಟ್ ಎಲ್ಲ. ಆ್ಯಂಡ್ ಇದೆಲ್ಲ ತೆಗ್ದಿದ್ದಾರಲ್ಲ, ಸ್ವಲ್ಪ ನೋವಿದೆ ಅಷ್ಟೇ. ಆ್ಯಂಡ್ ದಿವ್ಯಾ ಇದ್ದಾಳೆ ಇಲ್ಲಿ, ನೋಡಲಿಕ್ಕೆ ಬಂದದಂತೆ. ಬಂದಿದ್ದ ಕೂಡಲೇ ಇಲ್ಲಿ ಮಾನ್ಯ. ಆ್ಯಂಡ್ ಅಲ್ಲಿ ವಿನೂತ, ಅವಳು ಅರಿವೆ ಸೊಪ್ಪು ಕ್ಲೀನ್ ಮಾಡ್ತಿದ್ದಾಳೆ ಅಲ್ಲಿ ವಾಪಸ್. ಆವ್ಯಪ್ಪ, ಅಲ್ಲಿ ನಂದು ಬಾವಿ ಇದ್ದಾನೆ ನೋಡಿ.
ಫಲಸಿದೆ ಇಲ್ಲಡೆಗೆ.
ಸೊ ಅವ್ರು ರೀಚ್ ಆದ ನಂತರ ಕಾಲ್ ಮಾಡಲಿಕ್ಕೆ ಹೇಳಿದ್ದೇನೆ ಗೈಸ್. ಆ್ಯಂಡ್ ಅಣ್ಣನವರಿಬ್ಬರಿಗೂ ಮೆಸೇಜ್ ಮಾಡಿದೆ. ಸೊ ಜಾಸ್ತಿ ಮಾತಾಡಲಿಕ್ಕೆ ಆಗೋದಿಲ್ಲ, because ಇಲ್ಲಿ ಪೈಪ್ ಹಾಕಿರೋದ್ರಿಂದ ನೋವಿದೆ ಅಲ್ವಾ. ಒಂದೆರಡು ಎರಡು ದಿವಸ ಸ್ವಲ್ಪ ನೋವಿರುತ್ತೆ ಅಂತ ಹೇಳಿದ್ದಾರೆ, ಇಲ್ಲ 24 ಅವರ್ಸ್ ತನಕ. ಸೊ ಸ್ವಲ್ಪ ಮುಖ ಎಲ್ಲ ಚಂದ ಮಾಡಿ ತೊಳೆದು, ಮಾತ್ರೆ ಇದೆ ನೈಟಿಗೆ, ಸೊ ಅದನ್ನ ತಗೋಬೇಕು ಗೈಸ್. ಆ್ಯಂಡ್ ಇದನ್ನು ಸ್ವಲ್ಪ ಕೈದೆಲ್ಲ ಕ್ಲೀನ್ ಮಾಡಬೇಕು. ಇದೊಂದು ಸ್ವಲ್ಪ ಇನ್ನು ಸ್ವೆಲ್ಲಿಂಗ್ ಇದೆ.
ಸೊ ಆದರೆ ಈ ವ್ಲಾಗ್ನ ನಾನು ನಾಳೆ
ಪರೀಕ್ಷೆ ಒಂಜಿ ಆಂಡಪ್ಪ.
ಅಚ್ಚ ಮಾಮಿ ಶನಿವಾರ
ಕಂಟಿನ್ಯೂ ಮಾಡ್ತೇನೆ. Okay, good
ಶನಿವಾರ
ಎಲ್ಲತ್ತೆಲ್ಲ ಅಂಜಿ.
night, take care.
Morning 3 tablet ತೊಗೊಳ್ಳಿಕ್ಕಿದೆ guys. ಇದು ಬಿಫೋರ್ ಫುಡ್ಡು ಸ್ಮಾಲ್ ಇತ್ತು, ಇದು after food. Good morning guys, ಇವತ್ತು ಫ್ರೈಡೇ ಆ್ಯಂಡ್ ಎದ್ದು ಇವಾಗ ಬ್ರಷ್ ಎಲ್ಲ ಮಾಡಿದೆ ನಾನು. ಸೊ ಇಲ್ಲಿ ಸ್ವಲ್ಪ ನೋವಿದೆ ನನಗೆ, 2 ಡೇಸ್ ಎಲ್ಲ ಇರುತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ ಕಿವಿನೂ ಅಷ್ಟೊಂದು ಸ್ವಲ್ಪ ಚೂಜು ಚುಚ್ಚುದಾಗಿ ಸ್ವಲ್ಪ ಆ ಥರ ಪೇಯ್ನ್ ಆಗ್ತದೆ ಅಷ್ಟೇ. ಇವಾಗ ಬೆಳಿಗ್ಗೆ ಎಂಟಿ ಸ್ಟಮಕಲ್ಲಿ ಒಂದು ಟ್ಯಾಬ್ಲೆಟ್ ತೊಗೊಳ್ಳಿಕ್ಕಿತ್ತು, ತೊಗೊಂಡೆ. ಆ್ಯಂಡ್ ಇನ್ನು ಬ್ರೇಕ್ಫಾಸ್ಟ್ ಆಗಿ ಇನ್ನೆರಡು ಟ್ಯಾಬ್ಲೆಟ್ ತೊಗೊಳ್ಳಿಕ್ಕಿದೆ. ಸೊ ನನಗೆ ಎಷ್ಟು ಶೂಟ್ ಮಾಡಲಿಕ್ಕಾಗುತ್ತೆ ಅಷ್ಟು ಶೂಟ್ ಮಾಡಿದ್ದೇನೆ, because ನೀವು ನೋಡಲಿಕ್ಕೆ ಕಾಯ್ತಾ ಇರ್ತೀರ. ಸೊ ತುಂಬ ಜನ ಪ್ರೀವಿಯಸ್ ವ್ಲಾಗಿಗೆ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದೀರಾ, ಸರ್ಜರಿಗೆ ವಿಶ್ ಮಾಡಿದ್ದೀರಾ. Thank you so much. Surgery previous ವ್ಲಾಗಿಗೆ ನನ್ನ Surgery ಆದ ನಂತರ Surgery ಆಯಿತಾ ಸಿಸ್, ಹೇಗಿದ್ದೀರಾ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಮೀನ್ಸ್ ಅ ಲಾಟ್, ತುಂಬ ಖುಷಿ ಆಯ್ತು ನನಗೆ ನೋಡಿ. ನಾನು ಸರ್ಜರಿಯಾಗಿ ಬಂದು ಬೆಡ್ಡಿಗೆ 12:30 ಮಿಡ್ ನೈಟ್ ಹಾಕಿದ್ರಲ್ಲ, ನಂಗೆ ನಿದ್ದೆ ಬಂದಿರಲಿಲ್ಲ. 1:30ಗೆ ನೈಟ್ 2:30ಗೇನೋ ಗೊತ್ತಿಲ್ಲ, ನಾನು ನೋಡಿದೆ ಜಸ್ಟ್ ಮೊಬೈಲ್ ಆವಾಗಲೇ ಜಸ್ಟ್ ಮುಟ್ಟಿ ನಾನು ಫಸ್ಟ್ ನೋಡಿದೆ ನನ್ನ ಯೂಟ್ಯೂಬ್ ಕಮೆಂಟ್ಸ್ನ. Because ಫ್ಯಾಮಿಲಿಗಿನ್ನ ಜಾಸ್ತಿ ಕೇರ್ ಮಾಡಿ ಅಂಡ್ ಕೇಳ್ತೀರಾ, ಹೀಗಾಯ್ತಾ ಹಾಗಾಯ್ತಾ ಹೇಗಿದ್ದೀರಾ, ಹಾಗೆ ಮಾಡಿ ಹೀಗೆ ಮಾಡಿ ಅಂತೆಲ್ಲ. ಸೊ ಅದಕ್ಕೋಸ್ಕರ ಫಸ್ಟ್ ನಾನು ನೋಡಿದ್ದೆ ಯೂಟ್ಯೂಬ್ ಕಮೆಂಟ್ನ, ಒಳ್ಳೊಳ್ಳೆ ಕಮೆಂಟ್ಸ್ ಬಂದಿತ್ತು. Thank you so much ಎಲ್ರಿಗೂ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಇನ್ನು ಇದು ಸ್ಟಿಚ್ ರಿಮೂವ್ಗೆ ಗೈಸ್, ಸ್ಟಿಚ್ ರಿಮೂವ್ ಅಲ್ಲ, ಈ ಬ್ಯಾಂಡೇಜ್ ರಿಮೂವ್ಗೆ ಮಂಗಳವಾರ ಇಲ್ಲೇ ಮಂಗಳೂರಿಗೆ ಬರಲಿಕ್ಕೆ ಹೇಳಿದ್ದಾರೆ. ಸೊ ಮಂಗಳೂರಿಗೆ ಹೋಗಬೇಕು ಮಂಗಳವಾರ. ಆ್ಯಂಡ್ ಆ ಮಿಡ್ಲಲ್ಲಿ Vlog ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ಕಂಪ್ಲೀಟ್ಲಿ ರೆಸ್ಟ್ ಮಾಡೋಕ್ಕೆ ಹೇಳಿದ್ದಾರೆ. ಜಾಸ್ತಿ ಮಾತಾಡಬಾರ್ದು ಅಂತಲೂ ಹೇಳಿದ್ದಾರೆ, because anaesthesia ಕೊಟ್ಟಿರ್ತಾರಲ್ಲ, ಸೊ ಹಾಗಾಗಿ ಪೈಪೆಲ್ಲ ಹಾಕಿ ಇಲ್ಲೆಲ್ಲ ನೋವಿದೆ ಅಲ್ಲ, ಸೊ ಹಾಗಾಗಿ ಆದಷ್ಟು ರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ಆ್ಯಂಡ್ ರೆಸ್ಟ್ ಮಾಡೋದು, ತುಂಬ ಫ್ರೂಟ್ಸ್, ವೆಜಿಟೇಬಲ್ಸ್ ಆ್ಯಂಡ್ ಸೊಪ್ಪು ಎಲ್ಲ ತಿನ್ನಿ ಅಂತ ಹೇಳಿದ್ದಾರೆ, ಹರಿವೆ ಸೊಪ್ಪೆಲ್ಲ. ಸೊ ಅದನ್ನೆಲ್ಲ ಇನ್ನೂ ತರಿಸ್ಬೇಕು, ತಿನ್ನಬೇಕು ಇನ್ನು. ನನ್ನ ಕಡೆಯಿಂದ ಅಷ್ಟೇ ಹೇಳಿದ್ದಾರೆ, ಆದಷ್ಟು ಸೊಪ್ಪು, ತರಕಾರಿ ಆ್ಯಂಡ್ ವೆಜಿಟೇಬಲ್ಸ್ ತಿನ್ನಿ, ಅದು ಬಿಟ್ಟು ರೆಸ್ಟ್ ಮಾಡಿ ಆ್ಯಂಡ್ ಸ್ವಲ್ಪ ಕೇರ್ ತಗೊಳ್ಳಿ ಅಂತೆಲ್ಲ ಹೇಳಿದ್ದಾರೆ. ಒಳ್ಳೆ ಡಾಕ್ಟ್ರು, ಅಲ್ಲಿದ್ದು ಲ್ಯಾಂಗ್ವೇಜ್ ಗೊತ್ತಿಲ್ಲ ಕಾಸರಗೋಡು, ಬಟ್ ಸ್ಟಿಲ್ ಸ್ಟಾಫ್ ಅಂದರೆ ಎಷ್ಟು ಒಳ್ಳೆಯವರಂದರೆ, ನಾನು ಇಂಗ್ಲೀಷ್ ಮತ್ತು ಮಲಯಾಳ ಎಲ್ಲ ಮಿಕ್ಸ್ ಮಾಡಿ ಮಾತಾಡ್ತಿದ್ದೆ. ಸೊ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗ್ಬೋದೇನೋ ಅಂತೇಳಿ ವಂಶಿನ ಕರ್ಕೊಂಡು ಹೋಗಿರೋದು ನಾನು. ಸೊ ಎಲ್ಲೂ ಪ್ರಾಬ್ಲಮ್ ಆಗಿಲ್ಲ, ಟು ಬಿ ಆನೆಸ್ಟ್ ಎಲ್ಲೂ ಪ್ರಾಬ್ಲಮ್ ಆಗಿಲ್ಲ. ತುಂಬ ಒಳ್ಳೆ ಸಪೋರ್ಟಾಗಿ ಮಾತಾಡ್ತಾ ನಗ್ನಗ್ತಾ ಎಲ್ಲ ಸ್ಟಾಫ್ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಡ್ತಾರೆ.
ಆ್ಯಂಡ್ ನನ್ನ Surgery ಇದ್ದಿದ್ದು ಗೈಸ್ ಹೇಳಿದ ಅನ್ಸುತ್ತೆ, ಗೊತ್ತಿಲ್ಲ ನನಗೆ, ಹೇಳಿದ್ನೇ ಹೇಳ್ತಿದ್ದೇನೆ ಅಂತ ಅಂದ್ಕೋಬೇಡಿ. Surgery ಇದ್ದಿದ್ದು ಮಧ್ಯಾಹ್ನ 1 ಗಂಟೆಗೆ. ನನ್ನನ್ನು 12:30ಗೆ ರೂಮಿಂದ ICUಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲೆಲ್ಲ Surgery ಡ್ರೆಸ್ ಜಡೆ ಎಲ್ಲ ಕಟ್ಟಿ ಆದ ನಂತರ ಇದೆಲ್ಲ ಡ್ರಿಪ್ಸ್ ಎಲ್ಲ ಹಾಕಿದರು ನನಗೆ, ಡ್ರಿಪ್ಸ್ ಎಲ್ಲ ಹಾಕಿದರು. ಸೊ ಅದಾದ ನಂತರ ಎಮರ್ಜೆನ್ಸಿ ಇತ್ತು ಡಾಕ್ಟ್ರಿಗೆ ಅಂತೇಳಿ 1 ಗಂಟೆ ಇದ್ದ ನನ್ನ ಸರ್ಜರಿನ ಪೋಸ್ಟ್ಪೋನ್ ಮಾಡಿ ಒಂದು 5:30ಗೆ 5 o'clockಗೆ ಇಟ್ಟರು ಈವ್ನಿಂಗ್. ಸೊ ನನ್ನ ಹತ್ರ ಕೇಳಿದರು ಅವರು, ಓಕೆ ಅಂದೆ ನಾನೇ, ಎಮರ್ಜೆನ್ಸಿ ಇತ್ತಲ್ಲ. ಸೊ ಹಾಗಾಗಿ ಅಲ್ಲಿವರೆಗೂ ನಾನು ICU ಅಲ್ಲೇ ಇದ್ದೆ. ಸೊ ಒಮ್ಮೊಮ್ಮೆ ನಿದ್ದೆ ಬರ್ತಿತ್ತು, ಒಮ್ಮೊಮ್ಮೆ ಎಚ್ಚರ ಆಗ್ತಿತ್ತು. ಆ್ಯಂಡ್ 5:30ಗೆ ಕರ್ಕೊಂಡು ಹೋದರು. ಆ್ಯಂಡ್ ಆಪರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋದರು. ಅಲ್ಲಿ ಡಾಕ್ಟ್ರು ಬಂದಿದ್ದರು, ನನ್ನ ಡಾಕ್ಟ್ರ್ ಪ್ರಜ್ವಲ್ ಅವರು ಮಾತಾಡಿಸಿ ನನ್ನನ್ನು ಅನಸ್ತೇಶ ಕೊಡೋದಾಗಿ ಹೀಗೆ ಅದೆಲ್ಲ ಕರೆಕ್ಟಾಗಿ ಹೇಳಿ ಧೈರ್ಯ ಎಲ್ಲ ಕೊಟ್ಟು ಆ್ಯಂಡ್ Surgery ಸ್ಟಾರ್ಟ್ ಮಾಡಿದರು. ಆ್ಯಂಡ್ ಅದಾದ ನಂತರ ನನಗೆ ಗೊತ್ತಿಲ್ಲ, ಮತ್ತೆ ICUಗೆ ಹಾಕಿದರು. ಮತ್ತು ಪ್ರಜ್ಞೆ ಬಂದಿದ್ದೆ ನನಗೆ ಒಂದು 12 ಗಂಟೆ ಅಷ್ಟೊತ್ತಿಗೆ ಗೊತ್ತಿಲ್ಲ, ಮಾತಾಡಿದ್ದೇನಂತೆ ಅಮ್ಮನ ಹತ್ರ, ವಂಶಿ ಹತ್ರ ಎಲ್ಲ, ಹಸ್ಬೆಂಡ್ನೆಲ್ಲ ಕೇಳಿದೆ, ಅಣ್ಣನ ಅವ್ರನ್ನೆಲ್ಲ ಅಂತ ಹೇಳಿದರು. ಆ್ಯಂಡ್ 12:20ಕ್ಕೆಲ್ಲ ನನಗೆ ಎಚ್ಚರಾಗಿ ನೀರು ಕೊಟ್ಟರು, ICU ಅಲ್ಲಿ ನೀರು ಕೊಟ್ಟು ವಾಶ್ರೂಮ್ಗೆಲ್ಲ ಹೋಗೋಕ್ಕೆ ಹೇಳಿದರು. ಆ್ಯಂಡ್ ಅಲ್ಲಿಂದ ನಾನು ಸ್ವಲ್ಪ ನಡಿತೇನೆ ಅನ್ನುವಾಗ ಓಕೆ ಬೆಡ್ಡಿಗೆ ಹಾಕ್ಬೋದು ಅಂತ ಹೇಳಿದರು ಅವರು. ಇವಾಗ ಓಕೆ ಅಲ್ಲ ಅಂದಿದ್ದಕ್ಕೆ ಓಕೆ ಅಂದೆ ನಾನು. ಸೊ ಅಲ್ಲಿ ನಂತರ ವೀಲ್ ಚೇರಲ್ಲಿ ಕರ್ಕೊಂಡು ಬಂದು ಬೆಡ್ಡಿಗೆ ಹಾಕಿದರು. ಅದೇ ಕರೆಕ್ಟ್ 12:20 ಆಗಿತ್ತು. ಆನಂತರ ಪಾಪ ವಂಶಿ ಅವರು ಊಟ ಮಾಡಿದ್ದು, ಅಮ್ಮ ಎಲ್ಲ. ಆ್ಯಂಡ್ ಮತ್ತೆ ನಿದ್ದೆ ಬಂದಿರಲಿಲ್ಲ ನನಗೆ 2:30 ತನಕ, ಒಂದು 3:30ಗೆಲ್ಲ ನಿದ್ದೆ ಬಂದಿರಬೇಕು. ಮತ್ತು ಬೆಳಿಗ್ಗೆ 6 ಗಂಟೆಗೆ ಮತ್ತೆ ಎದ್ದೆ ನಾನು. ಸೊ ಓವರಾಲ್ Surgery ಒಳ್ಳೆ ರೀತಿಯಲ್ಲಿ ಆಯಿತು. ಆ್ಯಂಡ್ ಇನ್ನು ಅದು ಬರದೇ ರೀತಿ ಆಗಲಿ ಅನ್ನೋದೇ ನನ್ನ ಒಂದು ವಿಶ್ ಗೈಸ್. ಬ್ರೇಕ್ಫಾಸ್ಟ್ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೋಬೇಕು. ಆ್ಯಂಡ್ ನೋಡುವ, ನನಗೆ ಓಕೆ ಎಡಿಟ್ ಮಾಡ್ಬೋದು ಅಂದಾದಾಗ ಮಾಡಿ, ನಾನು ಯಾವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ. ಸೊ ನಿಮ್ಮೆಲ್ಲ ವಿಶಸ್ಗೆ thank you so much. And thanks to Vamshi and Rakshit ಕೂಡ, ಪಾಪ ಕರೆಕ್ಟ್ ಟೈಮಿಗೆ ನಮ್ಮನ್ನು ಅಲ್ಲಿ ರೀಚ್ ಮಾಡ್ದೆ ಸೇಫಾಗಿ, ಕರೆಕ್ಟ್ ಟೈಮಿಗೆ ಆಪ್ರೇಷನ್ ಆದ ನಂತರ ಪಿಕ್ ಮಾಡಲಿಕ್ಕೆ ಬಂದ, ಸೇಫಾಗಿ ತಂದುಬಿಟ್ಟ ಇಲ್ಲಿ. ಸೊ ಅವನಿಗೂ thank you so much. And ವಂಶಿಗೂ ಕೂಡ ಅಷ್ಟೇ, ಪಾಪ ಅಮ್ಮ ಏನು ಹೇಳ್ತಿದ್ರಂತೆ ಅಂದರೆ, ಅಮ್ಮನಿಗೆ ಭಯ ಆಗ್ತಿತ್ತಂತೆ, ಮಧ್ಯಾಹ್ನ ಕರ್ಕೊಂಡು ಹೋದ್ರಲ್ಲ, ಇನ್ನು ಮಿಡ್ ನೈಟ್ ಆದರೂ ಕರ್ಕೊಂಡು ಬಂದಿರಲ್ಲ. ಸೊ ಅವಾಗ ಅವಾಗ ಹೇಳ್ತಿದ್ರಂತೆ, ಒಮ್ಮೆ ನೋಡಿ ಬಾ, ಹೋಗಿ ಒಮ್ಮೆ ಮಾತಾಡಿಸಿ ಬಾ, ನೋಡಿ ಬಾ, ಕೇಳಿ ಬಾ ಅಂತೇಳಿ. ಪಾಪ 2-3 ಸರಿ ಹೇಳಿದರು, ಪದೇ ಪದೇ ಎದ್ದು ಪಾಪ ಹೋಗ್ತಿದ್ದಂತೆ. ಅಮ್ಮ ಹೇಳ್ತಿದ್ರು ತುಂಬ ನಿನ್ನ ಬ್ರದರ್ನವ್ರು ಹೆಂಗಿರ್ತಾರೆ ಹಾಗೆ ಕೇರ್ ಮಾಡ್ತಿದ್ದ ಅಂತೇಳಿ. So thanks to Vamshi. So ಅಮ್ಮನೂ ಅಷ್ಟೇ, ಅಮ್ಮ ಪಾಪ ಇವತ್ತು ಎಲ್ಲ ಮಾಡಿಟ್ಟು ಕೆಲಸಕ್ಕೆ ಹೋದ್ರು, ಇವಾಗ ಬೇಗ ಬರ್ತೇನೆ ಅಂತ ಹೇಳಿ ಹೋಗಿದ್ದಾರೆ. ಆಗೋದೆಲ್ಲ ಒಳ್ಳೆಯದಕ್ಕೆ ಗೈಸ್. ಆದಷ್ಟು ನಿಮ್ಮ ಬಗ್ಗೆ ಕೇರ್ ಮಾಡಿ. ನಾನು ನನಗೆ ಹೇಳ್ತಿಲ್ಲ, ನಾನು ನಿಮ್ಗಳಿಗೆ ಹೇಳ್ತಿರೋದು, ನನ್ನ ಸಬ್ಸ್ಕ್ರೈಬರಿಗೆ. ನೀವು ಚೆನ್ನಾಗಿದ್ದರೆ ಅದೇ ಒಂದು ಏನು ಖುಷಿ ಹೇಳ್ಬೋದು. ನೀವು ಆರೋಗ್ಯವಾಗಿರಿ, ನೀವು ಚೆನ್ನಾಗಿರಿ, ನೀವು ಖುಷಿಯಿಂದ ಇರಿ, ಆ್ಯಂಡ್ ನೀವು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರಿ. ಆ್ಯಂಡ್ ತೀರಾ ಒಳ್ಳೆತನ ಎಲ್ಲ ಒಳ್ಳೆಯದಲ್ಲ ಗೈಸ್, ಅದು ವರ್ಕ್ ಆಗಲ್ಲ ನಿಮ್ಮ ಬ್ಯಾಡ್ ಟೈಮಲ್ಲೆಲ್ಲ. ಸೊ ಯಾರನ್ನು ಅತಿಯಾಗಿ ಪ್ರೀತಿಸಬೇಡಿ, ಅತಿಯಾಗಿ ಕೇರ್ ಮಾಡಬೇಡಿ, ಅತಿಯಾಗಿ ಫೈನಾನ್ಷಿಯಲ್ ಹೆಲ್ಪ್ ಕೂಡ ಏನು ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಚೆನ್ನಾಗಿದ್ದರೆ, ನೀವು ಒಂದು ಏನು ಸ್ಟ್ರಾಂಗ್ ಆಗಿದ್ದರೆ ಎಲ್ಲನೂ. ಸೊ ಹೋಲ್ ಕಾನ್ಸೆಪ್ಟ್ ಅಂದರೆ ನಾನು ಹೇಳ್ತಿರೋದೇನೆಂದರೆ, ನೀವು ಚೆನ್ನಾಗಿರ್ಬೇಕಷ್ಟೆ. ನೀವು ಚೆನ್ನಾಗಿದ್ದರೆ ಮಿಕ್ಕಿದವರು ಚೆನ್ನಾಗಿರ್ತಾರೆ. ಸೊ ನೀವು ಚೆನ್ನಾಗಿದ್ದು, ನೀವು ಸ್ಟ್ರಾಂಗ್ ಆಗಿದ್ದರೆ, ನೀವು ಮೆಂಟಲಿ ಸ್ಟ್ರಾಂಗ್ ಆಗಿದ್ದರೆ ಅದಕ್ಕಿಂತ ಒಂದು ಒಳ್ಳೆ ಏನು ಹೇಳೋದು, ಸಪೋರ್ಟ್ ಇನ್ನೊಂದಿಲ್ಲ ಗೈಸ್. ಯಾರೋ ಬರ್ತಾರೆ, ಕೇರ್ ಮಾಡ್ತಾರೆ, ನೋಡ್ತಾರೆ, ಫೈನಾನ್ಷಿಯಲ್ ಹೆಲ್ಪ್ ಆಗ್ತಾರೆ ಆ್ಯಂಡ್ ಎಮೋಷ್ನಲಿ ಸಪೋರ್ಟ್ ಆಗ್ತಾರೆ ಅನ್ನೋದೇ ಎಲ್ಲ ವೇಸ್ಟ್. ಆ್ಯಂಡ್ ಅದೆಲ್ಲ ಏನು ವರ್ಕ್ ಆಗಲ್ಲ ಗೈಸ್. ನಿಮ್ಮ ಜೊತೆ ಕಂತೆ ಕಂತೆ ದುಡ್ಡಿದ್ದರೆ ಅದೆಲ್ಲ ವರ್ಕ್ ಆಗುತ್ತೆ. ಸೊ ಅದು ದುಡ್ಡು ಮುಗಿಯೋವರೆಗೂ, ಆಮೇಲೆ ಅದೂ ವರ್ಕ್ ಆಗಲ್ಲ. ಸೊ ಅಷ್ಟೇ, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನಿಮಗೆ ನೀವಾಗುವಷ್ಟು ಬೇರೆ ಯಾರೂ ಆಗಲ್ಲ ಅಷ್ಟೇ. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. Vlog ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಆ್ಯಂಡ್ ಒಳ್ಳೆಯದಾಗಲಿ. ಆ್ಯಂಡ್ ನೆಕ್ಸ್ಟ್ ಬರೋದು ಬೇಡ ಅಂತ ಹೇಳಿ ಒಳ್ಳೆ ಮನಸ್ಸಿಂದ ವಿಶ್ ಮಾಡಿ, ನನಗೆ ಅಷ್ಟೇ ಸಾಕು. So thank you so much, bye, take care.